ಎದ್ದು ಬಂದು ಒಂದು ಕಾಂಗ್ರೆಸ್ ಶಾಸಕನಿಗೆ ಮಾನ ಮರ್ಯಾದೆ ಇಲ್ಲದ ಮಾತುಗಳನ್ನು ಮುಸ್ಲಿಮ್ಸರ ಬಗ್ಗೆ ಮಾತಾಡಿದ್ದಾನೆ. ಇದು ಲಾಯಕ್ಕಿಲ್ಲ.
ಯಾವುದೇ ಅಧಿಕಾರಿ ಇವರು ಮುಸ್ಲಿಂ ಜನಾಂಗದವ್ರಿಗೆ ಮಂಜೂರು ಮಾಡಿಕೊಟ್ರೆ ಜಮೀನು ಅವ್ರಿಗೆ ಎಲ್ಗೇರಿಸಿ ಅಂದ್ಬಿಟ್ಟು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಂತಹ ಸಂಗಿ ಮನಸ್ಥಿತಿ ಇರುವಂಥ MLAಗೆ ಶೀಘ್ರವೇ ಅವರು ಕಾಂಗ್ರೆಸ್ಸಿಂದ ವಜಾ ಮಾಡಬೇಕು, ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಕೇಳ್ಕೊಳ್ತಾ,
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಸಂವಿಧಾನ ವಿರೋಧಿ MLA ಶಾಸಕರು ಮುಸ್ಲಿಂ ವಿರೋಧಿ ಮಾತನ್ನು ಆಡಿದ್ದಾರೆ. ಅಧಿಕಾರಿಗಳಿಗೆ ಧಮಕಿ ಹಾಕಿದ್ದಾರೆ. ಮುಸ್ಲಿಂ ಕೆಲಸಗಳು ಮಾಡಿಕೊಟ್ರೆ ನಿಮಗೆ ನೇಣಿಗೇರಿಸ್ತೀನಿ ಅಂದ್ಬಿಟ್ಟು ಗಲ್ಗೇರಿಸ್ತೀನಿ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಂಥ ಸಂಗಿ ಮನಸ್ಥಿತಿಗಳನ್ನು ಇಟ್ಕೊಂಡಿರೋದು ಭಾಳ ನಾಚಿಕೆಗೇಡು. ಕಾಂಗ್ರೆಸ್ ಸರ್ಕಾರ ದಯವಿಟ್ಟು ಇದನ್ನು ಗಮನಿಸಿ. ನಿಮ್ಮ ಪಾರ್ಟಿಯನ್ನು, ನಿಮ್ಮ ಪಕ್ಷವನ್ನು ಹೆಸರು ಕೆಡ್ತಾ ಇದ್ದಾರೆ, ನಿಮ್ಮ ಪಕ್ಷದ ಹೆಸರನ್ನು ಕೆಡ್ತಾ ಇದ್ದಾರೆ. ಇಂಥ ಮನಸ್ಥಿತಿ ಇರೋರನ್ನ ಒದ್ದು ಓಡಿಸ್ಬೇಕು ನೀವು. ಸರ್ಕಾರದಿಂದ ಆಹ್ವಾನ ಬಂದಿದೆ, ಆ ಮನೆಗಳಿಗೆ ಅರ್ಜಿಗಳು ಹಾಕಿ ಅಂತ. ಎಲ್ಲ ಬಡವರು, ಎಲ್ಲ ಜಾತಿ ಧರ್ಮದವರು, ಧರ್ಮ ಕೇಳಿಲ್ಲ ಅಲ್ಲಿ, ಎಲ್ಲ ವರ್ಗದವರು ಮನೆಗಳಿಗೆ ಅರ್ಜಿಗಳು ಹಾಕಿ ಎಂದು ಪ್ರಕಟಣೆ ಬಂದಿದೆ. ಅದರಲ್ಲಿ ಎಲ್ಲರೂ ಹಾಕ್ತಾ ಇದ್ದಾರೆ. ಅದರಲ್ಲಿ ಹೋಗ್ಬಿಟ್ಟು ಇವರು ಅಧಿಕಾರಿಗಳಿಗೆ ಧಮಕಿ ಹಾಕಿದ್ದಾರೆ. ಮುಸ್ಲಿಮ್ಸ್ ಅವ್ರು ಯಾರನ್ನ ಅಪ್ಲಿಕೇಶನ್ ಹಾಕಿದ್ರೆ ಅವ್ರಿಗೆ ಮನೆಗಳು ಕೊಡೋದಾಗ್ಲಿ, ಜಮೀನು ಮಂಜೂರಾತಿ ಮಾಡೋದಾಗ್ಲಿ ಏನು ಕೊಡಬೇಡಿ, ಅದು ಉಳುಮೆ ಯಾರು ಮಾಡ್ತಾ ಇದ್ದಾರೆ ರೈತರು, ಅವ್ರಿಗೆ ಜಮೀನು ಅಂತ ಕಾನೂನು ಬಂದಿದೆ. ಆ ಕಾನೂನಿನ ಅಡಿಯಲ್ಲಿ ಜನರು ಎಲ್ಲರೂ ಸೇರಿ ಅರ್ಜಿ ಹಾಕ್ತಾರೆ, ಎಲ್ಲ ಜಾತಿ ಧರ್ಮದವರು ಹಾಕ್ತಾರೆ. ಅದಕ್ಕೆ ಜಾತಿ ಭೇದ ಏನಿಲ್ಲ. ಎಲ್ಲ ಮನುಷ್ಯರು, ಎಲ್ಲ ಮನುಷ್ಯ ಜಾತಿಯವರು, ಎಲ್ಲ ಕಷ್ಟಪಡೋರು ಎಲ್ಲರೂ ಅದಕ್ಕೆ ಅರ್ಜಿ ಹಾಕೋರೆ ಹಾಕ್ತಾರೆ. ಅವರು ಎಲ್ಲರ ಜನ್ಮಸಿದ್ಧ ಹಕ್ಕೋದು. ಸಂವಿಧಾನ ನಮಗೆಲ್ಲ ಹಕ್ಕು ಕೊಟ್ಟಿದೆ, ಎಲ್ಲರೂ ಕಾಮನ್ ಆಗಿ ಅರ್ಜಿ ಹಾಕ್ಬೋದು ಅಂತ. ಈ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಯಾವುದೇ ಅಧಿಕಾರಿ ಇವರು ಮುಸ್ಲಿಂ ಜನಾಂಗದವ್ರಿಗೆ ಮಂಜೂರು ಮಾಡಿಕೊಟ್ರೆ ಜಮೀನು ಅವ್ರಿಗೆ ಎಲ್ಗೇರಿಸಿ ಅಂದ್ಬಿಟ್ಟು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಂತಹ ಸಂಗಿ ಮನಸ್ಥಿತಿ ಇರುವಂಥ MLAಗೆ ಶೀಘ್ರವೇ ಅವರು ಕಾಂಗ್ರೆಸ್ಸಿಂದ ವಜಾ ಮಾಡಬೇಕು, ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಕೇಳ್ಕೊಳ್ತಾ, ಈ ದಿವಸ ಇಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಮ್ಮೆಲ್ಲರಿಗೂ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ನಾವು ವಂದಿಸ್ತೇವೆ.